Hi everyone, good morning, welcome back to Veena Pinku Kannada channel. ನಾನಿವತ್ತು ವ್ಲಾಗ್ನ ಸ್ಟಾರ್ಟ್ ಮಾಡ್ತೀನಿ. ಬೆಳ ಬೆಳಗಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತೀನಿ. January twenty one Tuesday. So ಬೆಳಗ್ಗೆ ಬಿಸಿ ನೀರಿಗೆ ಬ್ರಷ್ ಮಾಡಿ ವಾಶ್ರೂಮ್ಗೆ ಹೋಗಿ ಬ್ರಷ್ ಮಾಡಿ ನೀಟಾಗಿ ಫ್ರೆಶ್ ಅಪ್ ಆಗಿ ಬಂದು ಬಿಸಿನೀರಿಗಿಟ್ಟು ಬಿಸಿ ನೀರು ಕಾಯಿಸ್ಕೊಂಡು ಕುಡಿದೆ. ಸೊ ಇವತ್ತು ಒಂದು ಡಿಶಸ್ ಮಾಡೋಣ ಅಂತ, ಆಲೂ ಪರೋಟ ಮಾಡೋಣ ಅಂತ ಹೇಳಿ ಆಲೂಗಡ್ಡೆನ ಈ ಥರ ನೀಟಾಗಿ ತೊಳೆದು ಕಟ್ ಮಾಡಿ ಬೇಯೋಕೆ ಅಂತ ಇಟ್ಟೆ. ಅದಾದಮೇಲೆ ಚಪಾತಿ ಮಾಡೋಕ್ಕೆ ಅಂತ ಚಪಾತಿ ಹಿಟ್ಟು ಅಂದರೆ ಚಪಾತಿ ಹಿಟ್ಟಿಗೆ ಸ್ವಲ್ಪ ಸಾಲ್ಟು ನೀರು ಹಾಕಿ ನೀಟಾಗಿ ಮಿಕ್ಸ್ ಮಾಡಿ ಚಪಾತಿ ಮಾಡೋಕ್ಕೆಲ್ಲ ಕಲಸಿಟ್ಟೆ. ನೋಡ್ತಿರ್ಬೋದು, ನೀರು ಬಿಸಿ ನೀರು ಯೂಸ್ ಮಾಡ್ತೀನಿ ನಾನು ಚಪಾತಿ ಹಿಟ್ಟು ಕಲಸುವಾಗ. ಅಕ್ಕಿ ಹಿಟ್ಟು ಕಲಸುವಾಗ ಸಾಮಾನ್ಯ ನಾನು ಬಿಸಿ ನೀರು ಯೂಸ್ ಮಾಡ್ತೀನಿ. ಸೊ ವಿಸಲ್ ಆಯಿತು. ಸೊ ಇನ್ನೊಂದು ಕಡೆ ಚಪಾತಿ ಹಿಟ್ಟು ಕಲಸಿದೆ ಅಲ್ವಾ, ಅದಾದಮೇಲೆ ಆಲೂಗಡ್ಡೆ ಸ್ವಲ್ಪ ಬೇಯೋ ತನಕ ಆಲೂಗಡ್ಡೆ ಬೇಯೋ ತನಕ ಸ್ವಲ್ಪ ಚಪಾತಿ ಹಿಟ್ಟು ಕಲಸಿಡೋಣ ಅಂತ ಹೇಳಿ ಚಪಾತಿ ಹಿಟ್ಟು ಕಲಸಿಟ್ಟರೆ ಸೊ ಆಲೂಗಡ್ಡೆ ಬೆಂದಾಯಿತು. ಇವಾಗ ಅದನ್ನೆಲ್ಲ ಸಿಪ್ಪೆ ಎಲ್ಲ ತೆಗೆದು ಅದಕ್ಕೆ ಸ್ವಲ್ಪ ಕೊತ್ತಂಬರಿ, ಸಾಲ್ಟು, ಚಿಲ್ಲಿ ಪುಡಿ, ಗರಂ ಮಸಾಲ, ಧನಿಯಾ ಪುಡಿ, ಹಾಗೆ ಜೀರಾ ಪುಡಿ, ಹಳದಿ ಎಲ್ಲ ಹಾಕಿ ನೀಟಾಗಿ ಕೈಯಲ್ಲೇ ನೀಟಾಗಿ ಸ್ಮ್ಯಾಶ್ ಮಾಡಬೇಕು. ಈ ಥರ ಫುಲ್ಲು ಅಲ್ಲಿ ಗಂಟು ಗಂಟು ಥರ ಇರಬಾರ್ದು. ಸೊ ಈ ಥರ ಎಲ್ಲ ಕಲಸಿಟ್ಟು ಉಂಡೆಗಳು ಮಾಡಿ ಇಟ್ಕೊಂಡೆ ಈ ಥರ. ಸೊ ಇನ್ನೊಂದು ಕಡೆ ಚಪಾತಿ ಕಲಸಿದೆ ಅಲ್ವಾ, ಸೊ ಅದು ಕೂಡ ಸಾಫ್ಟಾಗಿತ್ತು ಬಿಸಿನೀರಲ್ಲಿ ಕಾಯಿಸಿರೋದ್ರಿಂದ. ಸೊ ಸ್ಟವ್ ಹಚ್ಚಿ ಪ್ಯಾನ್ ಇಟ್ಟೆ. ಸೊ ಅದಾದಮೇಲೆ ನಾನು ಚಪಾತಿ ಚಿಕ್ಕ ಚಿಕ್ಕದಾಗಿ ಒತ್ಕೊಂಡು ಅದರೊಳಗಡೆ ಸ್ಟಫಿಂಗ್ ಏನು ರೆಡಿ ಮಾಡ್ಕೊಂಡಿದ್ದೆ, ಆಲೂಗಡ್ಡೆ ಸ್ಟಫಿಂಗು ಪರೋಟಾಗೆ, ಅದನ್ನು ಹಾಕಿ ನೀಟಾಗಿ ಫೋಲ್ಡ್ ಮಾಡಿ ಈ ಥರ ಚಿಕ್ಕ ಚಿಕ್ಕದಾಗಿ ಒತ್ತಿದೆ. ತುಂಬ ಚೆನ್ನಾಗಿತ್ತು ಮಾತ್ರ. ನಾನು ಯಾವಾಗಲೂ ಅಷ್ಟೇ ಈ ಥರ ಸೆಲ್ಫ್ ಮೇಲೇ ಒತ್ತೋದು, ಕಟ್ಟೆ ಮೇಲೆ. ನಾನು ಯಾವಾಗಲೂ ಅಷ್ಟೇ ಬೇರೆ ಏನೂ ಹಾಕೊಂಡು ಮಾಡಲ್ಲ. ಸೊ ಹಾಗೆಯೇ ಒಂದನ್ನ ತಟ್ಟಿ ಹಾಕ್ತೆ, ಈಗ ಇನ್ನೊಂದನ್ನು ಕೂಡ ಒತ್ಕೋತಾ ಇದ್ದೀನಿ ಅದೇ ಥರನೇ ಸ್ಟಫಿಂಗ್ ಹಾಕಿ ನೀಟಾಗಿ ಒತ್ಕೊಂಡೆ. ಸೊ ಇನ್ನೊಂದು ಬೇಯ ಬೇಯೋಕೆ ಇಟ್ಟಿದ್ನಲ್ಲ, ಅದಕ್ಕೆ ಸ್ವಲ್ಪ ಎರಡೂ ಕಡೆ ಸ್ವಲ್ಪ ಸ್ವಲ್ಪ ಆಯಿಲ್ ಹಾಕಿ ನೀಟಾಗಿ ಎರಡು ಕಡೆ ಬೇಯಿಸಿ ಈ ಥರ ತೆಗೆದು ಪ್ಲೇಟ್ಗೆ ಒಂದೊಂದಾಗಿ ಬೇಯಿಸಿ ಬೇಯಿಸಿ ತೆಗ್ದು ಹಾಕೋತಾ ಇದೆ. ಸೊ ಫೈನಲಿ ಎಲ್ಲನೂ ಕೂಡ ಬೇಯಿಸ್ಕೊಂಡೆ ಇದೇ ಥರನೇ. ಸೊ ಇದ್ರ ಕಾಂಬಿನೇಷನ್ ಆಗಿ ಮೊಸರು ಮತ್ತು ಉಪ್ಪಿನಕಾಯಿ. ಆಲೂ ಪರೋಟಕ್ಕೆ ಬೇರೆ ಯಾವ ಚಟ್ನಿನೂ ಯೂಸ್ ಮಾಡಲ್ಲ. ಸೊ ಮೊಸರು ಉಪ್ಪಿನಕಾಯಿ ಮೇಯ್ನ್ ಇದಕ್ಕೆ ತಿನ್ನೋಕ್ಕೆ. ಹಾಗೆ ಕೂಡ ತಿನ್ಬೋದು, ಬಟ್ ಉಪ್ಪಿನಕಾಯಿ ಮೊಸರು ಇನ್ನೂ ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ನನ್ನ ಮಗನಿಗೆ ಬೆಳಗ್ಗೆ ಬಾಕ್ಸಿಗೆ ಇದನ್ನೇ ಮಾಡಿಕೊಟ್ಟಿದ್ದು, ಅವನು ತುಂಬ ದಿನದಿಂದ ಕೇಳ್ತಾ ಇದ್ದ. ಸೊ ಹಂಗಾಗಿ ಇದನ್ನು ಮಾಡಿಕೊಟ್ಟೆ. ಒಂದು ತಿನ್ನು ಒಂದು ಒಂದು ಮೂರ್ನಾಲ್ಕು ಬಾಕ್ಸಿಗೆ ಹಾಕೊಟ್ಟೆ. ತುಂಬ ಚಿಕ್ಕ ಚಿಕ್ಕದಾಗಿ ಮಾಡಿದ್ದೆ ಅಲ್ವಾ, ಒಂದು ನಾಲ್ಕು ಬಾಕ್ಸಿಗೆ ಮತ್ತು ಒಂದೆರಡು ತಿನ್ನೋಕ್ಕೆ ಅಂತ ಕೊಟ್ಟೆ. ಸೊ ಅವನು ಬೆಳಗ್ಗೆ ಎಲ್ಲ ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಕೊಂಡು ಬಾಕ್ಸಿಗೆ ಹಾಕೊಟ್ಟೆ, ತಗೊಂಡು ಅವನು ಸ್ಕೂಲಿಗೆ ಹೋದ. ನೀವು ಒಂದ್ಸಲ ನಾನು ಹೇಗೆ ಮಾಡಿದೆ ಅಂತ ತೋರಿಸ್ತೆ ಅಲ್ವಾ, ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ ಹೇಗೆ ಬಂತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಳಿ. ಹಾಗೆ ಹೊಸಬ್ರು ನೋಡ್ತಾ ಇದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿ ಅಂತ ಕೇಳ್ಕೊತೀನಿ ಅಷ್ಟೇ. ನೋಡಿ ಎಷ್ಟು ಸಖತ್ತಾಗಿ ಕಾಣಿಸ್ತಿದೆ ಅಂದರೆ ತುಂಬ ಚೆನ್ನಾಗಿತ್ತು. ಸೊ ಹಾಗೆಯೇ ಮಧ್ಯಾಹ್ನ ಊಟಕ್ಕೆ ಅಂತೇಳಿ ಗೋರಿಕಾಯಿನ ನೀಟಾಗಿ ತೊಳೆದು ಈ ಥರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಟ್ಕೊಂಡಿದ್ದೆ. ಅದಕ್ಕೆ ಆ ಒಂದು ಗೋರಿಕಾಯಿ ಗೋರಿ ಚೊಟ್ಟಿನ ಪಲ್ಯ ಮಾಡೋದಕ್ಕೆ ಫ್ರೈ ಮಾಡೋಕ್ಕೆ ಏನೇನು ತೊಗೊಂಡಿದ್ದೀನಿ ಅಂತಂದರೆ ಗೋರಿ ಚೊಟ್ಟು, ಹಾಗೆಯೇ ಈರುಳ್ಳಿ, ಟೊಮೊಟೊ, ಒಣಮೆಣ್ಸಿನ್ಕಾಯಿ, ಹಸಿರು ಮೆಣಸಿನ್ಕಾಯಿ, ಕರಿಬೇವಿನ ಎಲೆ, ಆಯಿಲು, ಸಾಲ್ಟು, ಹಳದಿ ಎಲ್ಲ ತೊಗೊಂಡಿದ್ದೆ. ಅದಕ್ಕೆ ಬೇಕಾದಂಥ ಮಸಾಲ ಕೂಡ ಎಲ್ಲ ತೊಗೊಂಡಿದ್ದೆ. ಹಾಗೆಯೇ ಸ್ಟವ್ ಆನ್ ಮಾಡಿ ಕಡಾಯಿ ಇಟ್ಕೊಂಡು ಅದಕ್ಕೆ ಒಂದೆರಡು ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡು ಗೋರಿ ಚೊಟ್ಟು ಕಟ್ ಮಾಡಿದ್ನಲ್ಲ, ಸೊ ಅದನ್ನು ಹಾಕ್ಕೊಂಡೆ. ಅದಾದಮೇಲೆ ಸ್ವಲ್ಪ ಸಾಲ್ಟು, ಸ್ವಲ್ಪ ಹಳದಿ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡಿದೆ. ಯಾವ ಥರ ನೀಟಾಗಿ ಫ್ರೈ ಮಾಡಿದೆ ಅಂತ ಅಂದರೆ ಸ್ವಲ್ಪ ಕಲರ್ ಚೇಂಜ್ ಆಗಬೇಕು, ಸ್ವಲ್ಪ ಒಂಥರ ಚೇಂಜ್ ಆಗಿರಬೇಕು. ಸೊ ಆ ಥರ ಫ್ರೈ ಮಾಡಿ ತಟ್ಟೆಗೆ ಹಾಕ್ಕೊಂಡೆ. ಸೊ ಅದೇ ಕಡಾಯನ್ನು ಇಟ್ಟು ಅದಕ್ಕೆ ಒಂದು ಎರಡು ಮೂರು ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡೆ. ಅದಾದಮೇಲೆ ಆಯಿಲು ಬಿಸಿ ಆದಮೇಲೆ ಸಾಸಿವೆ ಹಾಕ್ಕೊಂಡೆ. ಸಾಸಿವೆ ಹಾಕ್ಕೊಂಡಾದ್ಮೇಲೆ ಹಸಿಮೆಣ್ಸಿನ್ಕಾಯಿ, ಒಣಮೆಣ್ಸಿನ್ಕಾಯಿ, ಕರಿಬೇವಿನ ಎಲೆ, ಹಾಗೆಯೇ ಈರುಳ್ಳಿ, ಟೊಮೊಟೊ ಒಟ್ಟಿಗೆನೇ ಹಾಕ್ಕೊಂಡೆ ನಾನು. ಯಾಕೆಂದರೆ ನಾನು ಫಸ್ಟು ಈರುಳ್ಳಿ ಆಮೇಲೆ ಟೊಮೊಟೊ ಈ ಥರ ಎಲ್ಲ ನಾನು ಮಾಡೋಕ್ಕೋಗಲ್ಲ. ಏಕೆಂದರೆ ಆಯಿಲಲ್ಲಿ ಅಲ್ವಾ ಫ್ರೈ ಆಗೋದು. ಸೊ ಹಂಗಾಗಿ ಎಲ್ಲ ಒಟ್ಟಿಗೆನೇ ಹಾಕಿದಾಗ ಆಯಿಲಲ್ಲಿ ಫ್ರೈ ಆಗುತ್ತೆ ಅನ್ನೋದಕ್ಕೋಸ್ಕರ ಒಟ್ಟಿಗೆ ಹಾಕೋತೀನಿ. ಅದಾದಮೇಲೆ ಈರುಳ್ಳಿ, ಟೊಮೊಟೊ ಎಲ್ಲ ಹಾಕೊಂಡ್ಮೇಲೆ ಸ್ವಲ್ಪ ಸಾಲ್ಟು, ಹಳದಿ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡಿದೆ. ಹಸಿ ಘಮ ಏನಿರುತ್ತೆ ಅದು ಹೋಗೋ ತನಕ ಈ ಥರ ನೀಟಾಗಿ ಫ್ರೈ ಮಾಡಿದೆ. ನಾನು ಫಸ್ಟೇ ಗೋರಿ ಚೊಟ್ಟನ್ನ ಫ್ರೈ ಮಾಡುವಾಗ ಹಳದಿ ಸ್ವಲ್ಪ ಸಾಲ್ಟ್ ಹಾಕ್ಕೊಂಡಿದ್ದೆ. ಸೊ ಇವಾಗ ನೋಡಿಕೊಂಡು ಸಾಲ್ಟು ಮತ್ತು ಹಳದಿ ಹಾಕೋಬೇಕು ಅನ್ನೋದಕ್ಕೋಸ್ಕರ ಈ ಥರ ಫ್ರೈ ಮಾಡೋಕ್ಕಿಟ್ಟೆ. ಸೊ ಫ್ರೈ ಆಯಿತು. ಇದಾದಮೇಲೆ ನಾನು ಇಲ್ಲಿ ಪಕ್ಕದಲ್ಲಿ ರೋಸ್ಟ್ ಮಾಡಿ ಇಟ್ಕೊಂಡಿರುವಂಥ, ಬೇಯಿಸ್ಕೊಂಡಿರುವಂತಹ, ಸಾರಿ ಅದಕ್ಕಿಂತ ಫಸ್ಟು ಸ್ಪೈಸಸ್ ಅಂದರೆ ಚಿಲ್ಲಿ ಪುಡಿ, ಧನಿಯಾ ಪುಡಿ, ಲೈಟಾಗಿ ಸ್ವಲ್ಪ ಟೇಸ್ಟ್ಗೋಸ್ಕರ ಗರಂ ಮಸಾಲ, ಜೀರಾ ಪುಡಿ, ಪೆಪ್ಪರ್ ಪುಡಿ, ಹಾಗೆಯೇ ಹಳದಿ ಸ್ವಲ್ಪ ಲೈಟಾಗಿ ಅದಷ್ಟು ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡಿದೆ. ನೋಡಿ ಈ ಥರ ಅದು ತಳ ಹಿಡಿಬಾರ್ದಲ್ವ, ಸೊ ಹಂಗಾಗಿ ಅದಾದಮೇಲೆ ಫ್ರೈ ಮಾಡಿ ಇಟ್ಕೊಂಡಿರೋ ಅಂಥ ಗೋರಿ ಚೊಟ್ಟು, ಗೋರಿಕಾಯಿ ಅದನ್ನು ಕೂಡ ಹಾಕ್ಕೊಂಡು ನೀಟಾಗಿ ಫ್ರೈ ನೀಟಾಗಿ ಮಸಾಲೆ ಎಲ್ಲ ಮಿಕ್ಸ್ ಆಗಬೇಕಲ್ವ ಗೋರಿ ಚೊಟ್ಟಿಗೆ. ಸೊ ಆ ಥರ ನೀಟಾಗಿ ಮಸಾಲೆ ಎಲ್ಲ ಮಿಕ್ಸ್ ಆಗೋ ಥರ ಈ ಥರ ಒಂದು ಸ್ವಲ್ಪ ಹೊತ್ತು ಒಂದು ಒಂದು ನಿಮಿಷ ಒಂದು ನಿಮಿಷ ಕರೆಕ್ಟಾಗಿ ಈ ಥರ ಕೈ ಆಡಿಸ್ದೆ. ಸೊ ನೀಟಾಗಿ ಫ್ರೈ ಆಯಿತು ನೋಡಿ. ತಳ ಹಿಡ್ದಿತ್ತಲ್ವ ಆವಾಗ, ಆ ತಳ ಹಿಡ್ದಿದ್ದೆಲ್ಲ ಹೋಯಿತು, ಇವಾಗ ಅಲ್ಲಿ ಕಾಣಿಸ್ತಾನೆ ಇಲ್ಲ. ಸೊ ಅದಾದಮೇಲೆ ಒಂದೆರಡು ಸ್ಪೂನಷ್ಟು ಕಾಯಿ ತುರಿ ಹಾಕ್ಕೊಂಡೆ. ಇದೇ ನಾನು ಯಾವಾಗಲೂ ಕಾಯಿ ತುರಿ ಹಾಕೋತಿರ್ಲಿಲ್ಲ, ಕಡಲೆ ಬೀಜನ ಹುರಿದು ನೀಟಾಗಿ ಆ ಥರ ಪುಡಿ ಮಾಡಿ ಹಾಕ್ತಿದ್ದೆ. ಬಟ್ ಈ ಸಲ ಏನು ಮಾಡಿದೆ ಅಂದರೆ ಕಡಲೆ ಬೀಜ ಬದಲಾಗಿ ಕಾಯಿ ತುರಿ ಹಾಕ್ಕೊಂಡೆ. ಅದಾದಮೇಲೆ ಒಂದು ಎರಡು ಮೂರು ಸ್ಪೂನ್ ಆಗುವಷ್ಟು ನೀರು ಹಾಕ್ಕೊಂಡೆ, ಬಿಸಿ ನೀರು, ಯಾಕೆಂದರೆ ತಳ ಹಿಡಿಬಾರ್ದು ಅನ್ನೋದಕ್ಕೋಸ್ಕರ. ಸೊ ಬಿಸಿ ನೀರು ಹಾಕಿ ನೀಟಾಗಿ ಮಿಕ್ಸ್ ಮಾಡಿ ಒಂದು ಮೂರು ನಿಮಿಷ ಮೂರು ನಿಮಿಷ ಲೋ ಫ್ಲೇಮಲ್ಲಿಟ್ಟು ಮುಚ್ಚಿಟ್ಟಿದೆ. ಸೊ ನೋಡಿ ಮೂರು ನಿಮಿಷ ಆಯಿತು, ಡಕನ್ ತೆಗೆದೆ. ಇವಾಗ ನೀವು ನೋಡ್ತಿರ್ಬೋದು ತುಂಬಾ ಅದ್ರ ಘಮ ಹೆಂಗೆ ಬರ್ತಿತ್ತು ಅಂದರೆ ಒಂಥರ ಟೇಸ್ಟು ಸೂಪರಾಗಿ ಅನಿಸ್ತಾಯಿತ್ತು. ಸ್ಮೆಲ್ಲು ಆ ಘಮ ತುಂಬಾ ಚೆನ್ನಾಗಿ ಅನ್ನಿಸ್ತಾಯಿತ್ತು. ಸೊ ಪಲ್ಯ ಕೂಡ ರೆಡಿ ಆಯಿತು. ನೋಡೋಕೆ ಮಾತ್ರ ಸಖತ್ತಾಗಿತ್ತು, ಹಾಗೆ ತಿನ್ನೋಕ್ಕೂ ಕೂಡ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡೆ. ಬಟ್ ಫೈನಲಿ ಪಲ್ಯ ನೋಡೋಕೆ ಎಷ್ಟು ಚೆನ್ನಾಗಿದೆಯೋ ತಿನ್ನೋಕ್ಕೂ ಕೂಡ ಅಷ್ಟೇ ಚೆನ್ನಾಗಿತ್ತು. ಇದರ ಕಾಂಬಿನೇಷನ್ ಇದ್ರ ಜೊತೆಗೆ ಏನು ಮಾಡಿದೆ ಅಂದರೆ ಅಕ್ಕಿ ರೊಟ್ಟಿ. ಅಕ್ಕಿ ರೊಟ್ಟಿ ಮಾಡೋಕ್ಕೆ ಒಂದು ಬೌಲ್ಗೆ ಅಕ್ಕಿ ಅಕ್ಕಿ ಹಿಟ್ಟು ಹಾಗೆಯೇ ಸ್ವಲ್ಪ ಸಾಲ್ಟು, ಬಿಸಿ ನೀರು ಹಾಕ್ಕೊಂಡು ನೀಟಾಗಿ ಕಲಸಿಟ್ಟೆ. ಅದೇನು ನೆನಿಬೇಕು ಅಂತ ಏನಿಲ್ಲ. ಸೊ ಇವಾಗ ಸ್ಟವ್ ಮೇಲೆ ತವಾ ಇಟ್ಟು ಬಿಸಿ ಮಾಡೋಕ್ಕಿಟ್ಟೆ. ಅದಾದಮೇಲೆ ನಾನು ತರಕಾರಿ ಕಟ್ ಮಾಡೋವಂಥ ಮಣೆ ಮೇಲೆ ಆಯಿಲ್, ನಾನು ಯಾವಾಗಲೂ ಅಷ್ಟೇ ರೊಟ್ಟಿಗಳನ್ನ ಯಾವುದ್ರ ಮೇಲೆ ತಟ್ತೀನಿ ಅಂದರೆ ಆಯಿಲ್ ತಗೊಂಬಂದಿರ್ತೀವಲ್ಲ ಆ ಕವರ್ನ ಈ ಥರ ಸ್ಕ್ವೇರಾಗಿ ಕಟ್ ಮಾಡಿಟ್ಕೊಂಡಿರ್ತೀನಿ. ಅದ್ರ ಮೇಲೆ ಸ್ವಲ್ಪ ಆಯಿಲ್ ಸವರ್ಕೋತಾ ಇದ್ದೀನಿ, ನೀವು ನೋಡ್ತಿರ್ಬೋದು ಆಯಿಲ್ ಸವರ್ಕೊಂಡೆ. ಅದಾದಮೇಲೆ ನೀಟಾಗಿ ತಟ್ಟಿದೆ ರೊಟ್ಟಿನ. ಎಷ್ಟು ಚೆನ್ನಾಗಿ ಬರ್ತಿದೆ ಅಂತ ನೀವು ನೋಡ್ತಿರ್ಬೋದು. ನಾನು ಈ ಒಂದು ವರ್ಷದಿಂದನೇ ನಾನು ಅಕ್ಕಿ ರೊಟ್ಟಿ ಮಾಡೋದನ್ನ ಕಲ್ತಿದ್ದು, ನಾನು ಕಲಿಬೇಕು ಅಂತಲೇ ಕಲಿತೆ. ತುಂಬ ಚೆನ್ನಾಗಿ ಬರ್ತಾಯಿತ್ತು ಅಕ್ಕಿ ರೊಟ್ಟಿ. ಸೊ ಅದಾದಮೇಲೆ ತವಾಯಿ ಕೂಡ ಬಿಸಿಯಾಗಿತ್ತು. ತವಾಯಿ ಬಿಸಿಯಾಗಿತ್ತಲ್ಲ ಅನ್ನೋದಕ್ಕೋಸ್ಕರ ತೆಗೆದು ನೀಟಾಗಿ ಹಾಕಿದೆ. ಸ್ಟಾರ್ಟ್ ಫಸ್ಟ್ ಹಾಕಿದಾಗ ಒಂಚೂರು ಏರುಪೇರು ಬಂತು ರೊಟ್ಟಿ, ಅಲ್ಲಿ ನೀವು ನೋಡ್ತಿರ್ಬೋದು ನೋಡಿ ಆ ಕಡೆ ಮೇಲ್ಗಡೆ. ಬಟ್ ಓಕೆ, ಒಂದೊಂದ್ಸಲ ವೀಡಿಯೋ ಮಾಡೋವಾಗ ಒಂದ್ಸಲ ಗಾಬರಿ ಆಗಿಬಿಡುತ್ತೆ. ಸೊ ಹಂಗಾಗಿ ಹಾಕ್ದಾಗ ಹೆಂಗೆ ಹೆಂಗೆ ಆಗ್ಬಿಡುತ್ತೆ. ಸೊ ಸುಡ್ತಾ ಇತ್ತು ಕೈ, ಸ್ವಲ್ಪ ಅಭ್ಯಾಸ ಆಗಿದ್ದೀನಿ ಬಿಸಿ ಮುಟ್ಟೋದನ್ನು ಸ್ವಲ್ಪ ಲೈಟಾಗಿ. ತವಾಯಿ ಮೇಲೆ ಒಂದು ಹಾಕ್ದೆ, ಈಗ ಇನ್ನೊಂದು ಪಕ್ಕದಲ್ಲಿ ರೆಡಿ ಮಾಡ್ತಾ ಇದ್ದೀನಿ. ಸೊ ಇದನ್ನು ಇವಾಗ ಮಗ್ಚಾಕ್ತೆ. ಎರಡೂ ಕಡೆ ನೀಟಾಗಿ ಬೇಯಿಸ್ಬೇಕಲ್ವ. ನಾನು ಹಸಿಟ್ಟು ಹಾಕ್ಕೊಂಡೆಲ್ಲ ತಟ್ಟಲ್ಲ, ಸ್ವಲ್ಪ ಲೈಟಾಗಿ ಈ ಥರ ಆಯಿಲ್ ಸವರ್ಕೊಂಡೆ ತ ನಾನು ಯಾವಾಗ್ಲೂ ಅಷ್ಟನ್ನೇ ತಟ್ಟೋದು. ಸೊ ಇನ್ನೊಂದು ರೆಡಿ ಮಾಡ್ಕೊತಿದ್ದೀನಿ. ಈಗ ಗ್ಯಾಸ್ ಮೇಲೆ ಇರೋದು ಒಂದು ರೆಡಿ ಆಯಿತು. ಸೊ ಅದನ್ನು ತೆಗ್ದು ತಟ್ಟೆಗೆ ಹಾಕ್ಕೊಂಡೆ. ಇವಾಗ ಇನ್ನೊಂದು ಕೂಡ ರೆಡಿ ಮಾಡ್ಕೊಂಡಿದ್ನಲ್ಲ. ಸೊ ಹಾಗೇ ರೊಟ್ಟಿಗಳೆಲ್ಲ ನೀಟಾಗಿ ತಟ್ಟಿ ತಟ್ಟಿ ನೀಟಾಗಿ ಬೇಯಿಸ್ಕೊಂಡು ಒಂದು ಕಡೆ ಇಟ್ಟೆ. ಸೊ ಫೈನಲಿ ಎಲ್ಲ ರೊಟ್ಟಿಗಳು ರೆಡಿ ಆದವು, ತುಂಬ ಸಾಫ್ಟಾಗಿದ್ದು. ಸೊ ನೈಟ್ ಊಟಕ್ಕೆ ರೊಟ್ಟಿ ಮಾಡಿದೆ ಅಲ್ವಾ, ರೊಟ್ಟಿ ಜೊತೆಗೆ ಗೋರಿ ಚುಟ್ಟು ಫ್ರೈ, ಗೋರಿಕಾಯಿ ಫ್ರೈ ತುಂಬಾ ಚೆನ್ನಾಗಿತ್ತು ಮಾತ್ರ. ಟೇಸ್ಟು ಅಂತೂ ಸಖತ್ತಾಗಿತ್ತು. ನನ್ನ ಮಗನಿಗೆ ತಿನ್ನೋಕ್ಕೆ ಅಂತ ಎಲ್ಲ ರೆಡಿ ಮಾಡಿ ತಟ್ಟೆಗೆ ಹಾಕಿ ಕೊಡ್ತಾಯಿದ್ದೀನಿ. ಅವನ್ನೇ ಕೇಳಿದೆ, ಹೇಗಿದೆ ಇವತ್ತು ಗೋರಿ ಚುಟ್ಟು ಫ್ರೈ ಚೆನ್ನಾಗಿ ಮಾಡಿದ್ದೀನಿ ಇವತ್ತು, ಫ್ರೈ ಹೆಂಗಿದೆ ನೋಡು ಅಂತಂದೆ. ಹ್ಞೂ ಇವತ್ತೇನೋ ಡಿಫ್ರೆಂಟ್ ಆಗಿದೆ ಅಂತ ಅಂದ. ಸರಿ ಆಯಿತು ತಿನ್ನು ಅಂತ ಅಂದೆ. ಇಷ್ಟೇ ಇವತ್ತು ನೋಡಿದ್ರೆ ಇವತ್ತು ಮೂರು ರೆಸಿಪಿ ತೋರಿಸ್ತೀನಿ. I hope ನಿಮಗೆ ಇವತ್ತಿನ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಡ್ತೀನಿ. ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಹೊಸಬ್ರು ಯಾರು ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ.